ಡ್ರಗ್ಸ್ ಕೇಸ್ನಲ್ಲಿ ತಮಿಳು ನಟನ ವಿಚಾರಣೆ. ತಮಿಳು, ತೆಲುಗು ಹಾಗೆ ಮಲಯಾಳಂ ಚಿತ್ರದ ಖ್ಯಾತ ನಟ ಶ್ರೀಕಾಂತ್ ಅವರನ್ನ ಡ್ರಗ್ಸ್ ಕೇಸ್ ಸಂಬಂಧ ಚೆನ್ನೈನ ನುಂಗಬಾಕಂ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಆರಂಭವಾದ ಈ ವಿಚಾರಣೆಯಲ್ಲಿ ಪೊಲೀಸರು ಶ್ರೀಕಾಂತ್ ಅವರ ರಕ್ತದ ಮಾದರಿಯನ್ನ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದಾರೆ. ಈ ಪ್ರಕರಣದಲ್ಲಿ ಎಐಎಡಿಎಂಕೆ ಪಕ್ಷದ ಉಚ್ಚಾಟಿತ ಸದಸ್ಯ ಪ್ರಸಾದ್ರಿಂದ ಡ್ರಗ್ ಅನ್ನ ಖರೀದಿಸಿ ಬಳಸಿದಂತಹ ಆರೋಪ ಶ್ರೀಕಾಂತ್ ಮೇಲೆ ಕೇಳಿಬಂದಿದೆ. ಈ ಕೇಸ್ನ ಮೂಲವೂ ಆ ಪಕ್ಷದ ಮೇಲಾಪುರ IT ವಿಂಗ್ನ ಉಚ್ಚಾಟಿತ ಸದಸ್ಯ ಪ್ರಸಾದ್ಗೆ ಸಂಬಂಧಿಸಿದ್ದಾಗಿದೆ. ಈಗಾಗಲೇ ಅರೆಸ್ಟ್ ಆಗಿರುವಂತಹ ಪ್ರದೀಪ್ ಕುಮಾರ್ ಎಂಬ ವ್ಯಕ್ತಿಯ ವಿಚಾರಣೆಯ ವೇಳೆಗೆ ಪ್ರಸಾದ್ ಹೆಸರನ್ನು ಅವರು ಬಾಯ್ಬಿಟ್ಟಿದ್ದಾರೆ. ಪ್ರಸಾದ್ನಿಂದ ಡ್ರಗ್ ಖರೀದಿಸಿದವರಲ್ಲಿ ಶ್ರೀಕಾಂತ್ ಸೇರಿದ್ದಾರೆ ಎನ್ನುವಂತಹ ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿದೆ. ಇದರ ಜೊತೆಗೆ ಬೆಂಗಳೂರಿನಲ್ಲಿ ವಾಸವಿರುವಂತಹ ಒಬ್ಬ ನೈಜೀರಿಯನ್ ವ್ಯಕ್ತಿಯಿಂದ ಪ್ರಸಾದ್ ಡ್ರಗ್ ಅನ್ನ ಪಡೆದಿರುವಂತಹದ್ದು ತನಿಖೆಯಿಂದ ಬೆಳಕಿಗೆ ಬಂದಿದೆ. ತಮಿಳು ಚಿತ್ರರಂಗದಲ್ಲಿ ನೂರಾರು ಚಿತ್ರಗಳಲ್ಲಿ ನಟಿಸಿರುವಂತಹ ಶ್ರೀಕಾಂತ್ ಮೇಲೆ ಕೋಕೇನ್ ಬಳಕೆಯ ಗಂಭೀರ ಆರೋಪ ಇದೆ. ಪ್ರದೀಪ್ ಕುಮಾರ್ ತಮ್ಮ ವಾಂಗ್ಮೂಲದಲ್ಲಿ, ನಾನು ಶ್ರೀಕಾಂತ್ ಮತ್ತು ಇನ್ನೊಬ್ಬ ನಟನಿಗೆ ಪ್ರಸಾದ್ ಮೂಲಕ ಕೋಕೇನ್ ಸರಬರಾಜು ಮಾಡಿದ್ದೇನೆ. ಶ್ರೀಕಾಂತ್ ಕೋಕೇನ್ ಅನ್ನ ಬಳಸುವುದನ್ನು ನಾನು ನೇರವಾಗಿ ನೋಡಿದ್ದೇನೆ ಅಂತ ಅವರು ವರದಿಯನ್ನ ಮಾಡಿದ್ದಾರೆ. ಇನ್ನು ನೂಕಂಬಾಕಂ ಪೊಲೀಸ್ ಠಾಣೆಯಲ್ಲಿ ನಡೀತಾ ಇರುವ ವಿಚಾರಣೆಯಲ್ಲಿ ಶ್ರೀಕಾಂತ್ಗೆ ಸಮನ್ಸ್ ಅನ್ನ ಜಾರಿಗೊಳಿಸಲಾಗಿತ್ತು. ವಿಚಾರಣೆಯ ನಂತರ ಅವರನ್ನ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.